ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ಭಾನುವಾರದ ಸಂಚಿಕೆ, ಭಾನುವಾರದ ಹರಟೆ, ತಮ್ಮ ಜೊತೆ ಯಾವುದೇ ನಿಬಂಧನೆಗಳಿಲ್ಲದೆ ಮನಸ್ಸೋ ಇಚ್ಛೆ ಮಾತನಾಡುವಂಥ ಒಂದು ವೇದಿಕೆ ಇದು. ನನಗೆ ತುಂಬ ಇಷ್ಟದ ಸಂಚಿಕೆ. ನಾವು ಸೋಮವಾರದಿಂದ ಶನಿವಾರದವರೆಗೂ ಒಳ್ಳೆ ಶ ವಿದ್ಯಾರ್ಥಿ ಹಾಗೆ ಬೆಳಗಿಂದ ರಾತ್ರಿವರೆಗೂ ಅಧ್ಯಯನ ಮಾಡಿ ಪಾಠ ಒಪ್ಪಿಸೋ ರೀತಿಯಲ್ಲಿ ತಮ್ಮ ಮುಂದೆ ನಾನು ವಿಷಯಗಳನ್ನು ಮಂಡಿಸುವಂಥ ನಮ್ಮದು ಸಂಪ್ರದಾಯ. ಆದರೆ ಭಾನುವಾರ ಹಂಗಿರಂಗಿಲ್ಲ, ನಮಗೇನು ಅನ್ಸತ್ತೆ ಎಲ್ಲ ಹೇಳ್ಬೋದು ನಿಮ್ಮೆದುರಿಗೆ. ಯಥಾ ಪ್ರಕಾರ ಒಂದು ಕಥೆಯನ್ನು ಹೇಳೋ ಮೂಲಕ ಇವತ್ತಿನ ಸಂಚಿಕೆಯನ್ನು ಪ್ರಾರಂಭ ಮಾಡೋಣ. ಒಂದು ರಾಜ್ಯದ ರಾಜನ ಆಸ್ಥಾನ, ಆ ಆಸ್ಥಾನಕ್ಕೆ ಒಬ್ಬ ಯುವಕ ಬರ್ತಾನೆ. ಯುವಕ ಬಂದು ರಾಜರ ಹತ್ರ ಕೇಳ್ಕೊತಾನೆ, ಮಹಾಪ್ರಭುಗಳೇ, ನನಗೊಂದು ಉದ್ಯೋಗ ಬೇಕಾಗಿತ್ತು. ಏನು ಕೆಲಸ ಬರ್ತದಪ್ಪ ನಿನಗೆ ಅಂತ. ವಿಶೇಷವಾದ ಕೌಶಲ್ಯ ಏನಿಲ್ಲ, ಆದರೆ ಒಂದು ಕೌಶಲ್ಯ ನನ್ನ ಹತ್ರ ಇದೆ. ಏನಂಥ ಕೌಶಲ್ಯ? ಏನಂದರೆ, ಯಾರಾದರೂ ಒಂದು ಪ್ರಾಣಿ ಅಥವಾ ಒಬ್ಬ ಮನುಷ್ಯನನ್ನು ನೋಡಿದರೆ ಅವನ ಜನ್ಮ ಜಾಲಾಡಿಬಿಡ್ತೇನೆ ನಾನು, ಅವನ ಇಡೀ ಜಾತಕ ಹೇಳ್ತೇನೆ. ಆಶ್ಚರ್ಯ ಆಗ್ಬಿಡ್ತದೆ ರಾಜನಿಗೆ, ಈ ಥರ ಎಲ್ಲ ಇರೋಕ್ಕೆ ಸಾಧ್ಯನಾ? ಆತ ಏನು ಮಾಡ್ತಾನೆ, ಆಯಿತು ಈತನನ್ನು ಕರ್ಕೊಂಡೋಗಿ ನಮ್ಮ ಸ್ಟಡ್ ಫಾರ್ಮ್ನಲ್ಲಿ, ಅಂದರೆ ಕುದುರೆ ಲಾಯದಲ್ಲಿ ಈತನನ್ನು ಬಿಡ್ರಿ, ಅಲ್ಲಿ ಕೆಲಸ ಮಾಡ್ಕೊಂಡಿರಲಿ, ಮೇವು ಗೀವು ಹಾಕ್ಕೊಂಡು ಕುದುರೆಗಳನ್ನು ಸಾಕ್ಕೊಂಡಿರಲಿ, ಸಂದರ್ಭ ಬಂದಾಗ ಈತನ ಪರೀಕ್ಷೆಯನ್ನು ಮಾಡೋಣ. ಆಯಿತು, ಒಂದು ದಿವಸ ಮಹಾರಾಜರು ಕುದುರೆ ಲಾಯಕ್ಕೆ ಬರ್ತಾರೆ ಸ್ಟಡ್ ಫಾರ್ಮ್ಗೆ. ಅಲ್ಲಿ ಈತ ಇರ್ತಾನೆ, ಯುವಕ. ರಾಜನ ಅತ್ಯಂತ ಫೇವರಿಟ್ ಆದಂಥ ಒಂದು ಕುದುರೆ ಇರ್ತದೆ. ಆ ಕುದುರೆ ಬೆನ್ನನ್ನು ಚಪ್ಪರಿಸ್ತಾರೆ. ಚಪ್ಪರಿಸ್ಕಿ ಈತನನ್ನು ಕರೀತಾರೆ ಬಾಯಿಲಿ, ಈ ಕುದುರೆಯ ಬಗ್ಗೆ ಏನಂತ ಹೇಳ್ತೀಯ? ಆತ ಯುವಕ ತಲೆ ತಗ್ಗಿಸ್ತಾನೆ, ಹೇಳಲಿಕ್ಕೆ ಹಿಂದೇಟ್ ಹಾಕ್ತಾನೆ. ಪರವಾಗಿಲ್ಲ ಹೇಳಿ, ಏನು ತೊಂದರೆ ಇಲ್ಲ ಹೇಳು, ಹೇಗಿದೆ ನನ್ನ ಕುದುರೆ ಅಂತ ಒಳ್ಳೆ ಖುಷಿಯಿಂದ ಹೇಳ್ತಾರೆ. ಕುದುರೆನೂ ಹಾಗೆ ಇರ್ತದೆ, ಎತ್ತರ ಸಾಲಿಡ್ಡಾಗಿ ನೋಡೋ ಹಂಗಿರ್ತದೆ ಕುದುರೆ, ಸ್ಟಡ್. ಆತ ಹೇಳ್ತಾನೆ, ಇದೊಂದು ಮಿಶ್ರ ತಳಿ, ಇದು ಅಸಲಿ ಕುದುರೆ ಅಲ್ಲ ಇದು. ರಾಜನಿಗೆ ಸಿಟ್ಟು ಬಂದ್ಬಿಡುತ್ತೆ. ಅಲ್ಲ, ನಾನು ಇದನ್ನು ಈ ರೀತಿ ಸಾಕ್ತಾ ಇದ್ದೀನಿ, ಮತ್ತು ಈ ರೀತಿ ಇದು ನಾಗಾಲೋಟದಲ್ಲಿ ಓಡ್ತದೆ, ಇಂಥ ಕುದುರೆ ಬಗ್ಗೆ ಈ ರೀತಿ ಮಾತಾಡ್ತಾ ಇದ್ದಾನಲ್ಲ ಅಂತ ಆತನ ಈ ಕುದುರೆಗಳನ್ನು ನೋಡ್ಕೊಳ್ಳುವಂಥ ಇನ್ಚಾರ್ಜ್ ಇರ್ತಾನೆ, ಆತನ ಕರೆಸ್ತಾನೆ. ಈ ಕುದುರೆಯ ಹಿನ್ನೆಲೆಯನ್ನು ಹೇಳಿ, ಹೆಂಗೆ ಬಂತು ತಮ್ಮ ಹತ್ರ ಅಂತ ಹೇಳು ನೀನು. ಆವಾಗ ಆತ ಕೂಡ ತಲೆ ತಗ್ಗಿಸ್ತಾನೆ. ತಲೆ ತಗ್ಗಿಸ್ತಾನೆ, ಸ್ವಾಮಿ ಇದನ್ನು ನಾವು ಕಾಡಿನಿಂದ ತೊಗೊಂಬಂದ್ವಿ, ಕಾಡಿನಿಂದ ತೊಗೊಂಬಂದು ಚೆನ್ನಾಗಿ ಸಾಕಿದ್ದೀವಿ, ಹುರುಳಿ ಗಿರುಳಿ ಹಾಕಿ ಚೆನ್ನಾಗಿ ಸಾಕಿದ್ದೀವಿ, ಆದರೆ ಒಂದು ಮಿಸ್ಟೇಕ್ ಆಗಿದೆ. ರಾಜ ಹುಬ್ಬೇರಿಸ್ತಾನೆ, ಏನದು? ಏನಿಲ್ಲ, ಇದು ಒಳ್ಳೆ ಜಾತಿಯ ಕುದುರೆನೇ ಆಗಿತ್ತಿದು, ಇದರ ತಾಯಿ ಏನಿದ್ದಾಳೆ ಒಳ್ಳೆ ಜಾತಿಯ, ಆದರೆ ಕುದುರೆ ಡೆಲಿವರಿ ಆದ ತಕ್ಷಣ ತಾಯಿ ಸತ್ತೋಗ್ಬಿಡ್ತಾಳೆ. ಅವಾಗ ಈ ಕುದುರೆ ಮರಿ ಇರ್ತದಲ್ಲ, ಈ ಮರಿ ಏನು ಮಾಡುತ್ತೆ, ಒಂದು ಹಸುವಿನ ಜೊತೆ ಹಸುವಿನ ಹತ್ರ ಹೋಗುತ್ತೆ. ಈ ಕುದುರೆಗೆ ಹಸಿವಾಗಿರ್ತದೆ ಮರಿ, ಆಕಳ ಹಾಲು ಕುಡಿತದೆ. ಆಕಳ ಅದರ ಲಾಲನೆ ಪೋಲ ಪೋಷಣೆ ಮಾಡಿಕೊಂಡು ತಾನು ಹೇಗೆ ಜೀವನ ಮಾಡ್ತಾರೆ ಅದೇ ರೀತಿ ಹುಲ್ಲು ತಿನ್ಕೊಂಡು ಇದಕ್ಕೂ ಹುಲ್ಲು ತಿನ್ಸ್ಕೊಂಡಿರುತ್ತೆ. ದೊಡ್ಡದಾದ ಮೇಲೆ ಇದನ್ನು ನಾವು ಈ ಕಡೆ ತೊಗೊಂಬಂದ್ವಿ. ರಾಜನಿಗೆ ಆಶ್ಚರ್ಯ ಆಗ್ಬಿಡುತ್ತೆ, ಎಷ್ಟು ಕರಾರುವಾಕ್ಕಾಗಿ ಮನುಷ್ಯ ಹೇಳಿದ್ನಲ್ಲ ಯುವಕ, ಹೆಂಗೆ ಹೇಳ್ದ ಹೆಂಗೆ ಹೇಳ್ದೇನೆ ಇದು ನನಗೆ? ಏನಿಲ್ಲ ಸ್ವಾಮಿ, ಅದರ ನಡವಳಿಕೆಯನ್ನು ನೋಡಿದರೆ ಗೊತ್ತಾಗತ್ತೆ. ಏನಪ್ಪ ನಡವಳಿಕೆ ನೋಡ್ರಿ, ಕುದುರೆ ಯಾವಾಗಲೂ ಹುಲ್ಲು ತಿನ್ನುವಾಗ ಹುಲ್ಲನ್ನು ಬಾಯಲ್ಲಿ ತಗೋತದೆ, ತಗೊಂಡು ತಲೆಯನ್ನು ಮೇಲೆ ಎತ್ತಿ ಬಾಯಲ್ಲಿ ಮೆಲ್ತಾ ತಿಂತಾ ಇರುತ್ತೆ. ಹಸು, ಆಕಳ, ಎಮ್ಮೆ ಇವೆಲ್ಲ ಆ ರೀತಿ ಮಾಡಂಗಿಲ್ಲ. ಇವೇನು ಮಾಡ್ತಾವಂತಂದರೆ ತಲೆ ತೆಗ್ಸಿ ತಿಂತಾನೇ ಇರ್ತವೆ, ದೌಡಿ ಒಳಗಿಟ್ಕೊಂಡು ಆಮೇಲೆ ಮೇಯ್ತಾ ಇರ್ತವೆ. ಕುದುರೆ ತಿನ್ನೋ ಶೈಲಿಗೂ ದನ ತಿನ್ನೋ ಶೈಲಿಗೂ ಭಾಳ ವ್ಯತ್ಯಾಸ ಇದೆ. ಕುದುರೆ ತಿನ್ನುವ ಶೈಲಿಯಲ್ಲಿ ಇದು ತಿಂತಾ ಇಲ್ಲ, ಆದ್ದರಿಂದ ನಾನು ಕರೆಕ್ಟ್ ಆ ರೀತಿಯ ಆಲೋಚನೆ ಮಾಡಿ ತಮ್ಗೆ ಹೇಳಿದ್ದು ಅಂತ. ರಾಜ ರಾಜ ಖುಷಿ ಆಗ್ಬಿಡ್ತಾನೆ, ವಾ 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 ಅಂತ ಖುಷಿಯಾಗಿ, ಬೇಡ ಬೇಡ ಇವನ್ನ ಸ್ಟಡ್ ಫಾರ್ಮ್ನಲ್ಲಿ ಬಿಡಬಾರ್ದು, ಈತ ಭಾಳ ಬುದ್ಧಿವಂತ ಇದ್ದಾನೆ ಇವನು, ಈತನ ಗ್ರಹಿಕೆನೇ ಬೇರೆ ಥರ ಇದೆ ಒಂದು, ಇವನು ತೊಗೊಂಡೋಗಿ ರಾಣಿಯ ಆಸ್ಥಾನದಲ್ಲಿ ಬಿಡು ಅಂತಾರೆ. ರಾಣಿಯ ಆಸ್ಥಾನದಲ್ಲಿ ಈತ ಪರಿಚಾರಕನಾಗಿ ಕೆಲಸ ಮಾಡ್ತಿರ್ತಾನೆ. ಒಂದು ದಿವಸ ರಾಜನಿಗೆ ಜಿಜ್ಞಾಸೆ ಉಂಟಾಗ್ತದೆ. ಜಿಜ್ಞಾಸೆ ಉಂಟಾದವನು ಕರಿತಾನೆ, ಇವನು ಬಾರೋ ಇಲ್ಲಿ ಅಂತ. ಏನು ಏನು ಮಹಾಸ್ವಾಮಿ, ರಾಣಿಯ ಬಗ್ಗೆ ಏನು ಹೇಳ್ತೀನಿ ಅಂತ. ಆತನಿಗೆ ಏನು ಹೇಳಬೇಕು ಅರ್ಥ ಆಗೋದಿಲ್ಲ ಯುವಕನಿಗೆ. ಮತ್ತೆ ತಲೆ ತಗ್ಸ್ತಾನೆ, ಬೇಡ ಮಹಾಸ್ವಾಮಿ ಅವ್ರ ಬಗ್ಗೆ ಹೇಳಂಗಿಲ್ಲ ನಾನು ಅಂತ. ಏ ಹಂಗೆಲ್ಲ ಮಾಡಂಗಿಲ್ಲ, ನೀನು ನಾನು ಕೇಳಿದ ಮೇಲೆ ಹೇಳಲೇಬೇಕು. ಇಲ್ಲ ಸ್ವಾಮಿ, ನಿಮಗೆ ಬೇಜಾರಾಗ್ಬೋದು, ಕೋಪ ಬರ್ಬೋದು, ಬೇಡ. ಇಲ್ಲ ನಾನು ಕೋಪನ ಮಾಡ್ಕೊಳ್ಳಲ್ಲ, ಬೇಜಾರು ಮಾಡ್ಕೊಳ್ಳಲ್ಲ, ಇರೋ ವಿಷಯ ಹೇಳಿಬಿಡು. ಈ ರಾಣಿ ರೀತಿ ಇವರೇನೋ ವೇಷಭೂಷಣ ಧರಿಸಿದ್ದಾರೆ, ಆದರೆ ಇವರು ರಾಣಿಯ ಯಾವ ಮನೆತನದಿಂದ ಬರಬೇಕು ಆ ಮನೆತನದವರು ಅಲ್ಲ ಇವರು ಅಂತಾನೆ. ಇವನಿಗೆ ಶಾಕ್ ಆಗಿ ಶಾಕ್ ಆಗಿಬಿಡ್ತದೆ. ಎಂಥ ಮಾತು ಹೇಳ್ತಾ ಇದೀಯ ನೀನು, ಯಾರಾದರೂ ಈ ಮಾತನ್ನು ಒಪ್ಲಿಕ್ಕೆ ಸಾಧ್ಯನಾ? ಆಯಿತು ನೀನು ಹೊರಟು ಹೋಗುವಂತ ಆತನನ್ನು ಅಲ್ಲಿಂದ ಜಾಗ ಖಾಲಿ ಮಾಡಿಸ್ತಾನೆ. ರಾಣಿ ಇರ್ತಾಳಲ್ಲ, ರಾಣಿಯ ತಾಯಿ ಅಂದರೆ ರಾಜನ ಅತ್ತೆ, ಅತ್ತೆಯನ್ನು ಕರೆಸ್ತಾನೆ. ಕರ್ಕೊಂಬರ್ರಿ ಅವನು. ಕರ್ಕೊಂಬಂದು, ಅತ್ತೆಯವರೇ ನಿಜ ಹೇಳಿ, ನಿಮ್ಮ ಮಗಳು ಹೇಗೆ ಜನಿಸಿದಳು, ಇದರ ಅಸಲಿಯತ್ತು ನನಗೀಗ ಗೊತ್ತಾಗಬೇಕು. ಆಕೆಗೆ ನಿಂತ ಭೂಮಿಯೇ ಕುಸಿದು ಹೋದ ಭಾವ ಆಗುತ್ತೆ. ಆಕೆ ನಡಗ್ಲಿಕ್ಕೆ ಶುರು ಮಾಡ್ತಾಳೆ. ನಡಗ್ಲಿಕ್ಕೆ ಶುರು ಮಾಡಿ ಕಣ್ಣೀರು ಹಾಕ್ಲಿಕ್ಕೆ ಶುರು ಮಾಡ್ತಾಳೆ. ಕಣ್ಣೀರು ಹಾಕ್ತಾ ಹೇಳ್ತಾಳೆ, ತಪ್ಪಾಗಿದೆ ನಮ್ಮಿಂದ, ಈಕೆ ನನ್ನ ಮಗಳಲ್ಲ, ನಿಮ್ಮ ತಂದೆ ಮತ್ತು ನನ್ನ ಗಂಡ ಇಬ್ಬರು ಈ ಮಗಳು ಜನಿಸಿದ ಸಂದರ್ಭದಲ್ಲಿ ಒಂದು ಒಪ್ಪಂದ ಮಾಡಿಕೊಂಡಿದ್ದರು. ನಿಮ್ಮ ಮಗಳನ್ನೇ ನನ್ನ ಸೊಸೆಯನ್ನಾಗಿ ತಗೋತೀನಿ ಅಂತ ನಿಮ್ಮ ತಂದೆ ಮಹಾರಾಜರು ಹೇಳಿದರು. ನನ್ನ ಮಗಳು ಚಿಕ್ಕವಳು ಹುಟ್ಟಿದ ತಕ್ಷಣ ಆ ಮಾತನ್ನು ಅವ್ರು ಹೇಳಿದರು. ಮುಂದೆ ಐದು ವರ್ಷಕ್ಕೆ ಆ ಮಗು ಸತ್ತೋಯ್ತು. ಇನ್ನು ರಾಜರ ಜೊತೆ, ರಾಯಲ್ ಫ್ಯಾಮಿಲಿ ಜೊತೆ ಆಗುವಂಥ ಮದುವೆ ತಪ್ಪಿ ಹೋಗತ್ತಲ್ಲ ಅಂತ ನಾನು ಒಂದು ಬೇರೆ ಬಡವರ ಮನೆಯ ಮಗುವನ್ನು ಕರ್ಕೊಂಬಂದು, ಕೆಲಸದವರ ಮನೆಯ ಪರಿಚಾರಕಿಯ ಮನೆಯ ಮಗುವನ್ನು ಕರ್ಕೊಂಬಂದು, ಹೆಣ್ಣು ಮಗುವನ್ನು ಕರ್ಕೊಂಡು ರಾಜರ ಜೊತೆ ನಮ್ಮ ಮನೆತನದಲ್ಲಿ ಸಂಬಂಧ ಆಗಬೇಕು ಅಂತ ಆಕೆಯನ್ನು ಬೆಳೆಸಿದೆ. ಆಕೆಯನ್ನು ನೀವು ಮದುವೆ ಆಗಿದ್ದೀರಿ. ರಾಜನಿಗೆ ದಿಗ್ಭ್ರಮೆ, ಆಶ್ಚರ್ಯ, ಬೆಚ್ಚಿ ಬಿದ್ದು ಬಿಡ್ತಾನೆ. ಏನಯ್ಯ ಈ ರೀತಿ ಹೇಳ್ತಾನೆ ಇವನು, ಅದು ಹೆಂಗೆ ಸಾಧ್ಯ ಇದು ಹೇಳಲಿಕ್ಕೆ? ಬರೀ ನೋಡಿ ಹಾವಭಾವ ನೋಡಿ ಹೇಳ್ಬಿಡ್ತಾನಲ್ಲ, ಹೆಂಗೆ ಹೇಳ್ತಾನೆ ಇವ? ಕಳಿಸ್ತಾನೆ ಅವ್ರ ಅತ್ತೆನ, ಹೊರಟೋಗಿ ನೀವು ಅಂತ ಕರೆಸ್ತಾನೆ. ಮತ್ತೆ ಇವನು, ಅಲ್ಲಯ್ಯ ಅದು ಹೆಂಗೆ ಹೇಳಿಬಿಟ್ಟೆ, ನನ್ನ ರಾ ನನ್ನ ಹೆಂಡತಿ ಉಚ್ಚ ಕುಲ್ಲದವಳ ಅಲ್ಲ ಅಂತ ಹೆಂಗೆ ಹೇಳಿಬಿಟ್ಟೆ ನೀನು? ಇಲ್ಲ ಸ್ವಾಮಿ, ಅವರು ವೇಷಭೂಷಣ ಏನೋ ರಾಣಿಯ ಥರ ಧರಿಸ್ತಾರೆ, ಆದರೆ ಪರಿಚಾರಕರ ಜೊತೆ, ಪರಿಚಾಕಿಯರ ಪರಿಚಾರಕಿಯರು ಸೇವಕಿಯರ ಜೊತೆ ಅವರ ನಡತೆ ಇದೆಯಲ್ಲ, ಅದು ರಾಜರ ರೀತಿ ನಡ್ಕೊಳ್ಳುವ ರೀತಿಯಲ್ಲಿ ಅವರು ನಡ್ಕೊಳ್ಳಲ್ಲ. ರಾಣಿ ಯಾವಾಗಲೂ ಅವಳ ಗತ್ತು, ಆಕೆ ಗೈರತ್ತು, ಮಾತಿನ ಶೈಲಿ, ಹಿಂಗೊಂದು ಚಪ್ಪಾಳೆ ಹೊಡೆದ್ರೆ ಬಂದು ನಿಲ್ಲೋದು, ಅವರ ತೆಗೆ ತೆಗೆದುಕೊಳ್ಳುವ ಸೇವೆ ಅದೆಲ್ಲ ಬೇರೆಯೇ ಇರ್ತದೆ. ಇವರು ಪರಿಚಾರಕಿಯರ ಜೊತೆ ಇರುವಂಥ ಪರಿಚಾರಕರ ಸ್ವಭಾವ ಏನಿದೆ ಆ ಸ್ವಭಾವ ಇವರಿಗೆ ಜನ್ಯ ಹುಟ್ಟುತ್ತಾನೆ ಬಂದ್ಬಿಟ್ಟಿದೆ. ಆದ್ದರಿಂದ ಅವರು ಅದನ್ನು ನೋಡಿದ ತಕ್ಷಣ ನನಗೆ ಅನ್ನಿಸ್ತಾ ಇತ್ತು, ಈತನಿಗೆ ಏನು ಹೇಳಬೇಕು ಗೊತ್ತಾಗಲ್ಲ. ಆಯಿತು ನೀನು ಹೋಗುವಂತ ಈತನಿಗೆ ಒಂದಷ್ಟು ಕುರಿ, ಒಂದಿಷ್ಟು ಆಡು, ದವಸ ಧಾನ್ಯ ಎಲ್ಲ ಕೊಟ್ಟು ಈತನ ಮನೆಗೆ ಕಳಿಸ್ತಾನೆ ಸಂಪ್ರೀತನಾಗಿ. ಅಲ್ಲಿ ಸ್ಟಡ್ ಫಾರ್ಮ್ನಲ್ಲಿ ಈತ ಕುದುರೆ ಜಾತಿ ಹೇಳಿದಾಗಲೂ ಕೂಡ ಆತನಿಗೆ ಒಂದಷ್ಟು ಮೇಕೆಗಳನ್ನು, ಕುರಿಗಳನ್ನು, ಆಡುಗಳನ್ನು, ದವಸ ಧಾನ್ಯಗಳನ್ನು ಎಲ್ಲ ಕೊಟ್ಟು ಕಳಿಸಿರ್ತಾನೆ. ಆಯಿತು, ಈತನಿಗೆ ಮತ್ತೆ ಪ್ರಮೋಷನ್ ಆಯಿತು. ರಾಣಿಯ ಅಂತಃಪುರದಿಂದ ಈತ ಶಿಫ್ಟ್ ಆಗ್ತಾನೆ. ಈ ಯುವಕ, ಈತನನ್ನು ದರ್ಬಾರಿನಲ್ಲಿ ನೀ ಇರಬೇಕಿನ್ಮೇಲೆ, ಸುಮ್ಮನೆ ನಿಂತಿರ್ಬೇಕು. ನಾನು ಯಾವಾಗ ಏನಾರು ಪ್ರಶ್ನೆ ಕೇಳಿದ್ರೆ ಅದು ಉತ್ತರ ಹೇಳ್ಬೇಕು. ಈತ ಆರಾಮಾಗಿ ಊಟ ಗೀಟ ಮಾಡ್ಕೊಂಡು ರಾಜರ ಆಸ್ಥಾನದಲ್ಲಿ ಸುಖವಾಗಿರ್ತಾನೆ. ಒಂದು ದಿವಸ ರಾಜನಿಗೆ ತನ್ನ ಬಗ್ಗೆ ಕೇಳಬೇಕು ಅಂತ ಜಿಜ್ಞಾಸೆ ಶುರು ಆಗ್ಬಿಡ್ತು. ನನ್ನ ಬಗ್ಗೆ ಹೇಳು ನೀನು ಅಂತ. ಆತನಿಗೆ ಕೇಳಬೇಕು, ಆದರೆ ಕೇಳೋದು ಹೆಂಗೆ ಅಂತ ಕರೆಸ್ತಾನೆ ಅವನು. ನನ್ನ ಬಗ್ಗೆ ನೀನು ನನ್ನ ಜಾತಕ ಹೇಳ್ಬಿಡಯ್ಯ ನೀನು. ಈತ ಹೇಳ್ತಾನೆ, ಹೇಳೋದಿಲ್ಲ ನಾನು ಅಂತ. ಇಲ್ಲ ಇಲ್ಲ, ನೀ ಹೇಳಲೇಬೇಕು, ಹೇಳಿದ್ರೆ ನಿನ್ನ ತಲೆ ಕಡಿತೀನಿ ನಾನು ಅಂತ. ಹೇಳಿದರೂ ತಲೆ ಕಡಿತೀರಿ, ಆದ್ದರಿಂದ ತಲೆ ಕಡಿದ್ಬಿಡಿ ಅಂತ. ಯಾಕೆ, ಏನಾಯಿತು ಅಂತ. ಇಲ್ಲ, ನಾನು ಹೇಳೋದ್ರಿಂದ ನಿಮ್ಗೆ ಖುಷಿ ಆಗೋದಿಲ್ಲ, ನೀವು ಸಂಪ್ರೀತರಾಗೋದಿಲ್ಲ, ಆದ್ದರಿಂದ ನಾನು ಹೇಳೋದಿಲ್ಲ. ಇಲ್ಲ, ನಾನು ಆ ರೀತಿ ಮಾಡೋದಿಲ್ಲ. ಇಲ್ಲ, ನನಗೆ ವಚನ ಕೊಡಬೇಕು ಮಹಾರಾಜರು ಅಂದ್ರೆ ಮಾತ್ರ ಹೇಳ್ತೀನಿ. ಆಯಿತು ಅಂಥೇಳಿ ವಚನ ಕೊಡ್ತಾನೆ ರಾಜ. ವಚನ ಕೊಟ್ಟ ಮೇಲೆ ಹೇಳು ನನ್ನ ಬಗ್ಗೆ ಅನ್ಕೊ. ನೀವು ರಾಜರ ವಂಶಸ್ಥರಲ್ಲ, ನೀವು ನೀವು ಕುರುಬರ ವಂಶಸ್ಥರು ಅಂತ. ಇವನಿಗೆ ಗಾಬರಿ ಆಗಿಬಿಡುತ್ತೆ, ನಿಂತ ನೆಲ ಕುಸಿದೋದಂಗೆ ಆಗತ್ತೆ, ಭೂ ಭೂಕಂಪ ಆದಂಗೆ ಆಗತ್ತೆ. ಕೊನೆಗೆ ವಿಷಯ ನೋಡಿದಾಗ ಈತನನ್ನು ಕುರುಬರ ಮನೆಯಿಂದ ದತ್ತಕ್ಕೆ ತೊಗೊಂಬಂದಿರ್ತಾರೆ. ದತ್ತಕ್ಕೆ ತೊಗೊಂಡು ಇವನನ್ನು ರಾಜನನ್ನಾಗಿ ಮಾಡಿರ್ತಾರೆ.
ರಾಜ ಕೇಳ್ತಾನೆ ಯುವಕನಿಗೆ, ಹೆಂಗೆ ಗೊತ್ತಾಯಿತು ನಿನಗೆ ನಾನು ಕುರುಬ ಕುರಿ ಸಾಕುವವರ ಮನೆಯಿಂದ ಬಂದವನು ಅಂತ ನಿಂಗೆ ಹೆಂಗೆ ಗೊತ್ತಾಯಿತು? ನೋಡಿ ಮಹಾಸ್ವಾಮಿ, ಮಹಾರಾಜರೇ, ಯಾವುದೇ ಒಬ್ಬ ರಾಜ ಸಂಪ್ರೀತನಾದ ಸಂದರ್ಭದಲ್ಲಿ ತನ್ನೆದುರುಗಡೆ ಇರುವಂಥ ವ್ಯಕ್ತಿ ನೃತ್ಯ ಮಾಡಿದಾಗ ಅಥವಾ ಒಳ್ಳೆಯ ಕೆಲಸ ಮಾಡಿದಾಗ, ಒಳ್ಳೆಯ ಮಾತುಗಳನ್ನು ಆಡಿದಾಗ, ಒಳ್ಳೆಯ ಹಾಡುಗಳನ್ನು ಹೇಳಿದಾಗ, ಒಳ್ಳೆಯ ಶ್ಲೋಕಗಳನ್ನು ಹೇಳಿದಾಗ ಏನು ಮಾಡ್ತಾರೆ? ತಮ್ಮ ಕೊಳ ಕೊರಳಲ್ಲಿರುವಂಥ ಕಂಠಿಹಾರವನ್ನು ಕೊಡ್ತಾರೆ. ಮುತ್ತು ರತ್ನ ವಜ್ರ ವೈಢೂರ್ಯಗಳನ್ನು ಯಾವಾಗಲೂ ಕಾಣಿಕೆ ರೂಪದಲ್ಲಿ ಕೊಡ್ತಾರೆ ಸ ಸಂಪ್ರೀತರಾದಾಗ. ನೀವು ಮೊದಲೇ ದಿವಸ ಕುದುರೆ ಲಾಯದಲ್ಲಿ ನನಗೆ ಒಂದಷ್ಟು ಕುರಿ, ಒಂದಿಷ್ಟು ಆಡುಗಳನ್ನು ಕೊಟ್ಟು ಕಳಿಸಿದ್ರಿ, ಒಂದಿಷ್ಟು ದವಸ ಧಾನ್ಯ ಕಳಿಸಿದ್ರಿ ಮನೆಗೆ. ಎರಡನೇ ಸಲ ಮಹಾರಾಣಿ ಬಗ್ಗೆ ಹೇಳಿದೆ, ಆವಾಗಲೂ ಒಂದಿಷ್ಟು ಆಡು ಕುರಿ ಮೇಕೆ ಬಗ್ಗೆ ಕೊಟ್ಟು ಕಳಿಸಿದ್ರಿ. ಅಂದರೆ ನಿಮ್ಮ ಮನಸ್ಥಿತಿ ಅಲ್ಲೇ ಇರ್ತದೆ ವಿನಃ ನೀವು ಅದನ್ನು ದಾಟಿ ರಾಜನ ರೀತಿ ನಡ್ಕೊಳ್ಳಿಕ್ಕಾಗೋದಿಲ್ಲ. ಆದ್ದರಿಂದ ನನಗೆ ಹಂಗೆ ಗೊತ್ತಾಯಿತು ಅಂತ. ಏನು ಕಥೆಯ ತಾತ್ಪರ್ಯ? ಒಬ್ಬ ವ್ಯಕ್ತಿಯನ್ನು ನೀವು ಭಾಳ ದೊಡ್ಡ ಸ್ಥಾನದಲ್ಲಿ ಹೋಗಿ ವಿಪಕ್ಷ ನಾಯಕನ ಸ್ಥಾನದಲ್ಲಿ ಕೂಡಿಸಿಬಿಡಬಹುದು, ಆದರೆ ಆತನ ನಡವಳಿಕೆ ಕೂಡ ಅದೇ ಘನತೆ, ಅದೇ ಗಾಂಭೀರ್ಯ, ಅದೇ ವರ್ಚಸ್ಸು. ರ ಹೇಗಿರಬೇಕು ವರ್ಚಸ್ಸು ಅಂತಂದರೆ ಎದುರುಗಡೆ ಇರುವಂಥ ಪ್ರಧಾನಮಂತ್ರಿ ಒಂದು ಕ್ಷಣ ಶೇಕ್ ಆಗಿಬಿಡ್ಬೇಕು, ಕಂಪಿಸಬೇಕು. ಆ ರೀತಿ ವಿಪಕ್ಷ ನಾಯಕನ ಎಂಟ್ರಿ ಹಂಗಿರಬೇಕು. ನಮ್ಮಲ್ಲಿ ಏನಾಗಿದೆ, ಮುಜರಾದಲ್ಲಿ ಅಥವಾ ಈ ಬಾ ಡ್ಯಾನ್ಸ್ ಬಾರ್ನಲ್ಲಿ ಈ ಧನ್ನಾ ಶೇಟ್ಗಳು ಕೂತ್ಕೋತಾರೆ ಹಿಂಗೆ. ಆ ರೀತಿ ನಮ್ಮ ವಿಪಕ್ಷ ನಾಯಕ ರಾಹುಲ್ ಗಾಂಧಿಯವರು ಕೂತ್ಕೋತಾರೆ. ವಿಪಕ್ಷದಲ್ಲಿ ಹಿಂಗೆ ಕಣ್ಣು ಹೊಡಿತಾರೆ, ಸಭಾ ಮರ್ಯಾದೆ ಇಲ್ಲದೆ ತನ್ನ ಸೋದರಿಯನ್ನು ಎಲ್ಲರೂ ತಪ್ಕೊಂಡು ಕಿಸ್ ಕೊಡ್ತಾರೆ. ಇವೆಲ್ಲ ನೋಡಿದಾಗ ಯಾಕೆ ಇವರ ಹಿನ್ನೆಲೆ ಏನಿರಬಹುದು ಅನ್ನುವಂಥ ಜಿಜ್ಞಾಸೆ ಯಾರಿಗಾದರೂ ಕಾಡತ್ತೆ. ನಾನು ಯಾವುದೋ ಒಂದು ಜಾತಿ ವರ್ಣ ಯಾರನ್ನೋ ನಿಂದಿಸಬೇಕು ಅನ್ನುವಂಥ ಕಾರಣಕ್ಕೆ ಹೇಳಿದಂಥ ನೀತಿ ಕಥೆ ಅಲ್ಲ ಇದು. ನನ್ನ ಸಾಮಾಜಿಕ ಪರಿವಾರದ ಸದಸ್ಯರೊಬ್ಬರು ನನಗೆ ಕಳಿಸಿದಂಥ ಕಥೆ ಇದು. ನನ್ನ ಮೇಲೆ ಗಾಢವಾದ ಪರಿಣಾಮ ಬೀರ್ತು. ನಾನು ನನ್ನನ್ನು ಇದರ ಮೂಲಕ ಅಳತೆ ಮಾಡ್ಕೊಂಡು ನೋಡಿಕೊಂಡೆ. ನನ್ನ ಸುತ್ತಮುತ್ತಲು ಇರೋ ಜನರ ಹಾವಭಾವದ ಮೇಲೆ ಅವರ ಜೀವನದ ಬಗ್ಗೆ ಆಲೋಚನೆ ಮಾಡಿದೆ. ನನಗೆ ತಕ್ಷಣ ನೆನಪು ಬಂದದ್ದು, ಪ್ರತಿ ದಿವಸ ನಾವು ರಾಜಕಾರಣ ಮಾತಾಡೋದ್ರಿಂದ ಅದೇ ವ್ಯಕ್ತಿ ನನ್ನ ಕಣ್ಣೆದುರಿಗೆ ಬಂದ. ArunJaitley ಹೇಳಿದಂಥ ಇನ್ನೊಂದು ಕಥೆಯನ್ನು ನಿಮ್ಗೆ ಹೇಳಲೇಬೇಕು. ಹೇಳಿದಾಗ ನಿಮಗೆ ಈಗ ನಡೀತಾ ಇರುವಂಥ ವಿದ್ಯಮಾನಕ್ಕೆ ಹೇಗೆ ಇದು ತಾಳೆ ಆಗತ್ತೆ ಅಂತ ಗೊತ್ತಾಗತ್ತೆ. ArunJaitley ಅವರು ರಾಹುಲ್ ಗಾಂಧಿ ಅವ್ರ ಬಗ್ಗೆ ಒಂದು ಕಥೆಯನ್ನು ಹೇಳೋರು. ಏನಂತಂದರೆ, ಒಂದು ಶಾಲೆ, ಆ ಶಾಲೆಯಲ್ಲಿ ಒಬ್ಬ ಯುವಕ ಮಹಾನ್ ಹಠಮಾರಿ, ಮಹಾನ್ ಜಗಳಗಂಟ, ಪ್ರತಿ ದಿವಸ ಜಗಳ, ಆತ ಹೇಳಿದ್ದೇ ನಡಿಬೇಕು, ಯಾರ ಮಾತು ಕೇಳಲ್ಲ. ಸೂರ್ಯ ಇದ್ದಾನೆ ಅಂತಂದರೆ ಇಲ್ಲ ಚಂದ್ರ ಅಂತಾನೆ, ಚಂದ್ರ ಇದ್ದಾನೆ ಅಂದರೆ ಇಲ್ಲ ಸೂರ್ಯ ಅಂತಾನೆ, ಯಾರು ಹೇಳಿದ್ರು ಬಗ್ಗಲ್ಲ, ಪ್ರತಿ ದಿವಸ ಜಗಳ ಮಾಡ್ತಾನೆ, ಮನೆಗೆ ಸಮಸ್ಯೆ ತೊಗೊಂಬರ್ತಾನೆ. ಅವ್ರ ತಾಯಿ ಎಷ್ಟೇ ಮಾಡಿದ್ರು ಈತ ಸುಧಾರಿಸ್ಲಿಕ್ಕೆ ಹೋಗೋದಿಲ್ಲ. ಒಂದು ದಿವಸ ಪರೀಕ್ಷೆ ಬರುತ್ತೆ. ಪರೀಕ್ಷೆ ಬಂದಾಗ ಪರೀಕ್ಷೆ ಮುಗಿಸಿ ಮನೆಗೆ ಬರ್ತಾನೆ. ಮನೆಗೆ ಬಂದಮೇಲೆ ತಾಯಿ ಕೇಳ್ತಾಳೆ, ಹೆಂಗಾಯ್ತು ಪರೀಕ್ಷೆ, ಯಾವುದಿತ್ತು ಇವತ್ತು ಪರೀಕ್ಷೆ? ಮ್ಯಾಥಮೆಟಿಕ್ಸ್ ಇತ್ತು. ಏನು ಬರದೆ? ಇಲ್ಲ, ನಾನು ಎಲ್ಲರೂ ತಪ್ಪು ತಪ್ಪು ಬರೀತಾಯಿದ್ರು, ನಾನು ಮಾತ್ರ ಸರಿ ಬರೆದೆ. ಏನದು? ಎಲ್ಲರೂ ಎರಡು ಪ್ಲಸ್ ಎರಡು ಅಂದರೆ ನಾಲ್ಕು ಅಂತ ಬರೀತಾರೆ, ಎರಡು ಪ್ಲಸ್ ಎರಡು ಅಂದರೆ ಐದು ಅಲ್ವಾ, ಐದು ಅಂತ ಬರ್ದೆ. ಥೂ, ಫೇಲ್ ಆದೇನಿ ಹಂಗಾರೆ ಅಂತ.
ಎರಡು ಪ್ಲಸ್ ಎರಡು ಅಂದರೆ ನಾಲ್ಕು, ಐದು ಅಂತ ಬರೆದ್ರೆ ಫೇಲ್. ನನ್ನ ಯಾರು ಫೇಲ್ ಮಾಡ್ತಾರೆ? ನಾನು ಫೇಲ್ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಏಕೆಂದರೆ ಎರಡು ಪ್ಲಸ್ ಎರಡು ಅಂದರೆ ಐದು ಅಂತಾನೆ. ಇಲ್ಲ ರೀ, ಅದು ಎರಡು ಪ್ಲಸ್ ಎರಡು ಅಂದರೆ ನಾಲ್ಕು, ನೀನು ಫೇಲ್ ಮಾಡ್ತೀನಿ. ನನ್ನ ಫೇಲ್ ಮಾಡೋಕ್ಕೆ ಅವ್ರು ಯಾರು? ಫೇಲ್ ಮಾಡಲಿಕ್ಕೆ ಸಾಧ್ಯ ಇಲ್ಲ. ನಾನು ಫೇಲ್ ಮಾಡಿದರೆ ಅವ್ರು ಫೇಲ್ ಆಗ್ತಾರೆ, ನಾನು ಫೇಲ್ ಆಗೋಕ್ಕೆ ಸಾಧ್ಯ ಇಲ್ಲ ಅಂತ. ಇಲ್ಲ, ನಿನ್ನ ಶಾಲೆ, ನಿನ್ನ ಮಾಸ್ಟ್ರು ನಿನಗಿಂತ ಶಾಣ್ಯರು ಇರ್ತಾರೆ, ಆದ್ದರಿಂದ ಅವ್ರು ನಿನ್ನ ಫೇಲ್ ಮಾಡ್ತಾರೆ. ನನಗಿಂತ ಶಾಣ್ಯರು ಯಾರು ಇಲ್ವೇ ಇಲ್ಲ. ಎರಡು ಪ್ಲಸ್ ಎರಡು ಸೇರಿದರೆ ಐದು ಅಂತ ವಾದ ಮಾಡ್ತಾನೆ. ಅವರಮ್ಮಗೆ ಏನು ಮಾಡಬೇಕು ಅರ್ಥ ಆಗೋದಿಲ್ಲ. ಅದೇ ಸ್ಥಿತಿಯಲ್ಲಿ ರಾಹುಲ್ ಗಾಂಧಿ ಇರೋದು. ಎರಡು ದಿವಸದಿಂದ ಅವ್ರು ಮಾಡ್ತಾ ಇರುವಂಥ ಪ್ರಹಸನ ಇದೆಯಲ್ಲ, ಪವರ್ ಪಾಯಿಂಟ್ ಪ್ರೆಸೆಂಟೇಷನ್. ಈಗ ಹೊಸದೊಂದು ಆಟ ಶುರು ಮಾಡ್ಯಾರ ಅವರು. ಅಶ್ವಿನಿ ವೈಷ್ಣವ್ ಅವರು ಯಾವಾಗಲೂ ರೈಲ್ವೆ ಇಲಾಖೆ ಬಗ್ಗೆ ತಮ್ಮ ಮುಂದಿನ ಯೋಜನೆಗಳೇನು ಅಂತ ಕೇಳಿದಾಗ ಪವರ್ ಪಾಯಿಂಟ್ ಪ್ರೆಸೆಂಟೇಷನ್ ಕೊಡ್ತಾರೆ. ಯಾವ ಜಾಗದಿಂದ ಯಾವ ಜಾಗಕ್ಕೆ ಎಷ್ಟು ಕಿಲೋಮೀಟರ್ ಕ್ರಮಿಸುತ್ತೆ, ಯಾವ ರೈಲನ್ನು ಬಿಡ್ತೇವೆ ಇದ್ದೀವಿ, ಏನು ಮೂಲಭೂತ ಸೌಕರ್ಯ ಹೇಳಲಿಕ್ಕೆ ಪವರ್ ಪಾಯಿಂಟ್ ಪ್ರೆಸೆಂಟೇಷನ್ ಕೊಡ್ತಾರೆ. ಅಲ್ಲಿ ಅಂಕಿಅಂಶಗಳಿರ್ತವೆಲ್ಲ ಅಂತ. ರಾಹುಲ್ ಗಾಂಧಿಗೆ ಯಾರೋ ಈ ರೀತಿ ಪವರ್ ಪಾಯಿಂಟ್ ಪ್ರೆಸೆಂಟೇಷನ್ ಮಾಡಿಕೊಟ್ಬಿಟ್ಟಿದ್ದಾರೆ. ಆತ ಏನು ಹೇಳ್ತಾ ಇದ್ದಾನೋ ಅದೇ ಮಾತನ್ನು ಬಿಹಾರದಲ್ಲಿ ಚುನಾವಣಾ ಆಯೋಗದವ್ರು ಹೇಳಿರೋದು, ಅದೇ ಮಾತನ್ನು ಚುನಾವಣಾ ಆಯೋಗ ಸುಪ್ರೀಂ ಕೋರ್ಟಲ್ಲಿ ಹೇಳಿರೋದು. ಏನಂತ? ವೋಟರ್ಸ್ ಲಿಸ್ಟಲ್ಲಿ ತಪ್ಪುಗಳಿದ್ದಾವೆ ಅಂತ ಹೇಳಿದ್ದದು. ಆದ್ದರಿಂದ ನಾವು ರಿವಿಷನ್ ಮಾಡ್ತಾ ಇದ್ದೀವಿ. ಎರಡು ಸಾವಿರದ ಐದು ಎರಡು ಸಾವಿರದ ಹನ್ನೊಂದು ಯಾವುದೋ ಒಂದು ಕಾಲದಲ್ಲಿ ಮಾಡಿದ್ವಿ. ಎಷ್ಟೋ ಜನ ಸತ್ತೋಗ್ಬಿಟ್ಟಿದ್ದಾರೆ, ಏಳು ಲಕ್ಷ ಜನ ನಾಪತ್ತೆ ಆಗಿದ್ದಾರೆ. ಅದರಲ್ಲಿ ಅವ್ರನ್ನೆಲ್ಲ ಇನ್ನೂ ವೋಟರ್ಸ್ ಅಂತ ಇಟ್ಕೊಂಡ್ಬಿಟ್ಟಿದ್ದೀವಿ. ಒಬ್ಬೊಬ್ಬರಿಗೆ ಎರಡೆರಡು ವೋಟರ್ ಕಾರ್ಡ್ ಇದ್ದಾವೆ. ಸ್ವತಃ ತೇಜಸ್ವಿ ಯಾದವ್ ಎರಡು ವೋಟರ್ ಕಾರ್ಡ್ ಇಟ್ಕೊಂಡಿದ್ದಾರೆ. ಅಡ್ರೆಸ್ ಇರಲಾರ್ದವ್ರಿಗೆಲ್ಲ ಕಾರ್ಡ್ ಇದ್ದಾವೆ, ಕಾರ್ಡ್ ಇದ್ದವ್ರಿಗೆ ಅಡ್ರೆಸ್ ಇಲ್ಲ. ಈ ರೀತಿ ಲೋಪಗಳಾಗಿರೋದ್ರಿಂದ ಒಂದು ಸಲ ನಾವೆಲ್ಲ ಸ್ವಚ್ಛ ಮಾಡಿ ವೋಟರ್ ಇದನ್ನು ರಿವಿಷನ್ ಮಾಡಬೇಕು ಅಂತ ಬಿಹಾರದಲ್ಲಿ ವೋಟರ್ I ಡಿಯನ್ನು ಮಾಡಲಿಕ್ಕೆ ಚುನಾವಣಾ ಆಯೋಗ ಶುರು ಮಾಡ್ತು. ರಾಹುಲ್ ಗಾಂಧಿ ಬಿಹಾರದ ಬಗ್ಗೆ ಹೇಳಿಲ್ಲ, ಕರ್ನಾಟಕದ ಬಗ್ಗೆ ಹೇಳಿದರು, ಮಹದೇವಪುರ ಕಾನ್ಸ್ಟಿಟ್ಯೂಯೆನ್ಸಿ ಬಗ್ಗೆ ಹೇಳಿದರು, ಬೆಂಗಳೂರು ಸೆಂಟ್ರಲ್ ಬಗ್ಗೆ ಹೇಳಿದರು, ಮಹಾರಾಷ್ಟ್ರದ ಬಗ್ಗೆ ಹೇಳಿದರು. ಏನು ಹೇಳಿದರು? ಒಬ್ಬನಿಗೆ ನಾಲ್ಕು ಕಾರ್ಡ್ ಇದ್ದಾವೆ ಅಂತ ಹೇಳಿದರು, ಒಂದೇ ಮನೆಯಲ್ಲಿ ಎಂಬತ್ತು ಜನರ ಅಡ್ರೆಸ್ ಇದ್ದಾವೆ ಅಂತ ಹೇಳಿದರು. ಇದೇ ಮಾತನ್ನೇ ತಾನೇ ಚುನಾವಣಾ ಆಯೋಗ ಹೇಳಿದ್ದು. ಅದೆಲ್ಲವೂ ಸುಳ್ಳು ಅಂತ ಸಾಬೀತಾದ್ದು ಬೇರೆ ವಿಚಾರ. ಈಗ ರಾಹುಲ್ ಗಾಂಧಿ ಯಾವುದನ್ನು ಪ್ರತಿಪಾದನೆ ಮಾಡಲಿಕ್ಕೆ ಪ್ರಯತ್ನ ಮಾಡಿದರು, ಯಾವುದನ್ನು ಸಮರ್ಥನೆ ಮಾಡ್ಕೊಳ್ಳಿಕ್ಕೆ ಪರಿ ಪ್ರಯತ್ನ ಮಾಡಿದರು, ಅವೆಲ್ಲ ಸುಳ್ಳು ಅಂತ ಸಾಬೀತಾದವು. ಯಾರು ತಾವು ಅಪ್ಲೈ ಮಾಡಿ ಬೇರೆ ಬೇರೆ ಊರುಗಳಿಗೆ ಹೋಗಿದ್ರು ಅವ್ರು ತಮ್ಮ ದಾಖಲಾತಿಗಳನ್ನ ತೋರಿಸಿದ್ರು. ನಾನು ಮುಂಚೆ ಲಖನೌನಲ್ಲಿದ್ದೆ, ಆಮೇಲೆ ಬಾಂಬೆಗೆ ಹೋದೆ, ಬಾಂಬೆಯಿಂದ ಮಹದೇವಪುರಕ್ಕೆ ಬಂದೆ ಅಂತ ಒಬ್ಬರು ತೋರಿಸಿದ್ರು. ಇನ್ನೊಬ್ಬರು ನಂದು ಡಾರ್ಮಿಟ್ರಿ ಥರ ಬರ್ತಾರೆ, ಆರು ತಿಂಗಳು ಇರ್ತಾರೆ, ಬಿಟ್ಟು ಹೋಗ್ತಾರೆ, I T ಅವ್ರು ಬರ್ತಾರೆ ಇರ್ತಾರೆ, ಕಾರ್ಮಿಕರು ಬರ್ತಾರೆ ಇರ್ತಾರೆ, ಹಿಂಗಾಗಿ ಬರ್ದವರೆಲ್ಲ ನನ್ನ ಜೊತೆ ಹೌಸ್ ಮನೆ ಅಗ್ರಿಮೆಂಟ್ ಮಾಡ್ಕೋತಾರೆ. ಹಿಂಗಾಗಿ ಒಂದೇ ಅಡ್ರೆಸ್ಗೆ ಎಂಬತ್ತು ವೋಟರ್ ಕಾರ್ಡ್ ಇದ್ದಾವೆ, ಅವ್ರು ಯಾರೂ ಕೂಡ ಇಲ್ಲಿ ಓಟ್ ಹಾಕಲ್ಲ, ಯಾಕಂದ್ರೆ ಯಾರೂ ಈ ಊರಲ್ಲಿ ಇಲ್ಲ, ಮಹದೇವಪುರ ಬೆಂಗಳೂರಲ್ಲಿ ಇಲ್ಲ ಅಂತ ಮನೆ ಮಾಲೀಕ ಹೇಳ್ದ. ಎಲ್ಲ ಪ್ರಕರಣದಲ್ಲಿಯೂ ಅವ್ರು ಫೇಲ್ ಆದರು. ಆದರೆ ರಾಹುಲ್ ಗಾಂಧಿ ಚುನಾವಣಾ ಆಯೋಗ ಸರಿ ಇಲ್ಲ ಅಂತ ವಾದಿಸ್ತಾರೆ. ಚುನಾವಣಾ ಆಯೋಗ ಹೇಳಿದ್ದಕ್ಕೂ ರಾಹುಲ್ ಗಾಂಧಿ ಹೇಳಿದ್ದಕ್ಕೂ ಏನೂ ವ್ಯತ್ಯಾಸ ಇಲ್ಲ, ಎರಡೂ ಒಂದೇ. ಆಮೇಲೆ ಆರ್ಗ್ಯುಮೆಂಟ್ ಹೆಂಗಿದೆ ಅವ್ರದ್ದು, ಚುನಾವಣಾ ಆಯೋಗ ಈ ಸಲ ಏನು ಮಾಡ್ತು, ಕತ್ತು ಹಿಡಿದು ಬಿಡ್ತೀವಿ. ಕತ್ತು ಹಿಡಿದು ನೋಡಪ್ಪ ನೀನು ಒಂದು ಡಿಕ್ಲರೇಷನ್ ಸಹಿ ಹಾಕು, ಇಲ್ಲ ಅಂತಂದರೆ ಕ್ಷಮೆ ಕೇಳಬೇಕು. ಎರಡೇ ಆಪ್ಷನ್ ನಿನಗೆ. ಕ್ಲಿಯರಾಗಿ ನೀನು ಕ್ಷಮೆ ಕೇಳಬೇಕು ಅಂತ ಸ್ಪಷ್ಟವಾಗಿ ಚುನಾವಣಾ ಆಯೋಗ ಈ ಸಲ ರಾಹುಲ್ ಗಾಂಧಿ ಕೇಳಿಬಿಡ್ತೀವಿ. ರಾಹುಲ್ ಗಾಂಧಿ ವಾದ ಹೆಂಗೆ ಅಂತಂದರೆ, ಈಗ ನಾವು ರೈಲ್ವೆ ಸ್ಟೇಷನ್ ಹೋಗ್ತೀವಿ, ನಾನು ಬಂದು ಟ್ರೈನಲ್ಲಿ ಕೂತ್ಕೋತೇನೆ, ಎ ಸಿ ಡಬ್ಬನೋ ಯಾವುದ್ರಲ್ಲೋ ಒಂದು ಕಡೆ ಕೂತ್ಕೋತೇನೆ, ಟಿ ಸಿ ಬರ್ತಾನೆ, ಬಂದು ನನ್ನ ಹತ್ರ ಕಾರ್ಡ್ ತೋರ್ಸಪ್ಪ, ನಿಂದು ಟಿಕೆಟ್ ಎಲ್ಲಿದೆ ಅಂತ ಕೇಳ್ತಾನೆ. ನಾನು ಬಂದು ಟ್ರೈನಲ್ಲಿ ಕೂತಿದ್ದೀನಿ ಅಂದರೆ ಅದರ ಅರ್ಥ ನನ್ನ ಹತ್ರ ಟಿಕೆಟ್ ಇದೆ ಅಂತ ತಿಳ್ಕೊಬೇಕು ನೀವು. ನನ್ನ ಹತ್ರ ಯಾಕೆ ಟಿಕೆಟ್ ಕೇಳ್ತೀರಿ ಅಂದರೆ ಹೆಂಗಿರ್ತದೆ? ಈ ಫ್ಲೈಟ್ನಲ್ಲಿ ಹೋಗ್ತಿರ್ತೀವಿ, ಹೋದ ತಕ್ಷಣ ನಮ್ಮ ಬೋರ್ಡಿಂಗ್ ಪಾಸ್ ಕೊಡ್ತಾರೆ, ಅಥವಾ ನಾವೇ ಆನ್ಲೈನಲ್ಲಿ ವೆಬ್ ಚೆಕ್ ಇನ್ ಮಾಡಿದ್ದೀವಿ ಅಂದ್ಕೊಳ್ಳಿ, ಪ್ರಿಂಟೌಟ್ ತೊಗೊಂಡ್ವಿ ಹೋದ್ವಿ. ಸೆಕ್ಯೂರಿಟಿ ಅವ್ರು ಕೇಳ್ತಾರೆ, ಅದಾದಮೇಲೆ ವಿಮಾನ ಹತ್ತೋಕ್ಕಿಂತ ಮುಂಚೆ ಕೇಳ್ತಾರೆ, ವಿಮಾನ ಒಳಗಡೆ ಹೋಗುವಾಗ ಈ ಪರಿಚಾರಕರು ಗಗನ ಸಖಿಯರು ಕೇಳ್ತಾರೆ, ಎಲ್ಲರೂ ಕೇಳ್ತಾರೆ ಬೋರ್ಡಿಂಗ್ ಪಾಸ್ ತೋರಿಸು, ಬೋರ್ಡಿಂಗ್ ಪಾಸ್. ನಾನು ಬೋರ್ಡಿಂಗ್ ಪಾಸ್ ಇದೆ ಅಂತಲೇ ಏರ್ಪೋರ್ಟಿಗೆ ಬಂದಿದ್ದೀನಿ, ಬೋರ್ಡಿಂಗ್ ಪಾಸ್ ಇದೆ ಅಂತಲೇ ನನ್ನ ಲಗೇಜ್ ಒಳಗೆ ಹೋಗಿದೆ, ನನ್ನ ಕಡೆ ಯಾಕೆ ಬೋರ್ಡಿಂಗ್ ಪಾಸ್ ಕೇಳ್ತೀರಿ ಅಂದರೆ ಹೆಂಗಿರ್ತದೆ? ಈಗ ರಾಹುಲ್ ಗಾಂಧಿ ಅದೇ ಪ್ರಶ್ನೆ ಕೇಳ್ತಾ ಇದ್ದಾರೆ. ನಾನು ಸಂಸತ್ನಲ್ಲಿ ಸಂವಿಧಾನದ ಹೆಸರಲ್ಲಿ ಪ್ರಮಾಣ ವಚನ ತೊಗೊಂಡ್ಮೇಲೆ ಇಲ್ಲಿ ಯಾಕೆ ಬಂದು ನಾನು ಅಫಿಡವಿಟ್ಗೆ ಸಹಿ ಹಾಕಲಿ ಅಂತ ಅವರು ಪ್ರಶ್ನೆ ಕೇಳ್ತಾ ಇದ್ದಾರೆ. ಎಷ್ಟು ಅವಿವೇಕತನದಿಂದ, ಎಷ್ಟು ಯೋಚನಾ ಶೈಲಿ ಇರಲಾರದ ವ್ಯಕ್ತಿಯ ರೀತಿಯಲ್ಲಿ ಅವರ ಆರ್ಗ್ಯುಮೆಂಟ್ ಇರುತ್ತೆ ಅಂತಂದರೆ ಇದನ್ನು ಯಾರೂ ಒಪ್ಕೊಳ್ಳಿಕ್ಕೆ ಸಾಧ್ಯವೇ ಇಲ್ಲ. ಹೇಗೆ ಆ ಶಾಲೆಯಲ್ಲಿ ಸಣ್ಣ ಮಗು ಹಠ ಮಾಡತ್ತೋ ಅದೇ ರೀತಿ ರಾಹುಲ್ ಗಾಂಧಿ ಅವರ ನಡವಳಿಕೆ ಇರುತ್ತೆ. ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗ್ರಿ, ಇವ್ರ ದಡ್ಡತನ ಹೆಂಗೆ ಹೆಂಗೆ ಪ್ರದರ್ಶನ ಆಗ್ತದೆ ಅಂತ ಹೇಳ್ತೇನೆ. ಮೊನ್ನೆ ಇನ್ನೊಬ್ಬ ಅವಿವೇಕಿ ಅಲ್ಲೊಬ್ಬ ಇದ್ದಾನೆ, ಅಮೇರಿಕಾದಲ್ಲಿ ಒಬ್ಬ, ಆತ ಹೇಳ್ತಾನೆ ಜಗತ್ತಿನಲ್ಲಿ ನಾಲ್ಕನೇ ಅತಿ ದೊಡ್ಡ ಆರ್ಥಿಕತೆ ಭಾರತ ಅಂತ I M F ಹೇಳಿದೆ, ವರ್ಲ್ಡ್ ಬ್ಯಾಂಕ್ ಹೇಳಿದೆ, ಬೇರೆ ಯಾವುದೋ ಒಬ್ಬ ರಾಜಕಾರಣಿ ಹೇಳಿದ್ದಲ್ಲ. ಇವರಿಬ್ಬರು ಅಥಾರಿಟಿ ಅವರು, ನಮ್ಮ ಹಣಕ ಜಗತ್ತಿನ ಹಣಕಾಸಿನ ಸ್ಥಿತಿಯ ಬಗ್ಗೆ ಅಳತೆಗೋಲಾಗಿ ನೋಡುವಂಥ ಅಥಾರಿಟಿಗಳವರು. ಅವ್ರು ಹೇಳ್ತಾ ಇದ್ದಾರೆ ಭಾರತದ ಎಕಾನಮಿ ನಾಲ್ಕನೇ ಅತಿ ದೊಡ್ಡ ಎಕಾನಮಿ ಅಂತ ಹೇಳ್ತಾ ಇದ್ದಾರೆ. ಡೊನಾಲ್ಡ್ ಟ್ರಂಪ್ ಹೇಳ್ತಾನೆ ಇಲ್ಲ, ಇದು ಡೆಡ್ ಎಕಾನಮಿ. ರಾಹುಲ್ ಗಾಂಧಿ ಏನಂದ್ರು, ನಿಮ್ಗೆ ಗೊತ್ತಿಲ್ವಾ ಭಾರತ ಡೆಡ್ ಎಕಾನಮಿ, ನಿಮ್ಗೆ ಗೊತ್ತೇ ಇರಲಿಲ್ವಾ ಇಷ್ಟು ದಿವಸ ಅಂತ ಪತ್ರಕರ್ತರನ್ನೇ ವಾಪಸ್ ಪ್ರಶ್ನೆ ಕೇಳಿದ್ರು ಸಂಸತ್ತಿನ ಮುಂದೆ. ಮುಂದೆ ಎರಡು ದಿವಸ ಹೋಯ್ತು. ಎರಡು ದಿವಸ ಹೋದ್ಮೇಲೆ ಇನ್ನೊಂದು ಪ್ರಶ್ನೆ ಕೇಳ್ತಾರೆ. ಏನಂತ ಪ್ರಶ್ನೆ ಕೇಳ್ತಾರೆ? ಈಗ ಡೊನಾಲ್ಡ್ ಟ್ರಂಪ್ ಅವರು ಭಾರತದ ಎಕಾನಮಿ ಬಗ್ಗೆ ಚಾಲೆಂಜ್ ಮಾಡ್ತಾ ಇದ್ದಾರೆ, ನರೇಂದ್ರ ಮೋದಿಗೆ ಚಾಲೆಂಜ್ ಹಾಕಿದ್ದಾರೆ ಅಂತಾರೆ. ನಿನ್ನೆ ತಾನೇ ನೀನು ಡೆಡ್ ಎಕಾನಮಿ ಅಂತ ಹೇಳಿದೆ, ಡೊನಾಲ್ಡ್ ಟ್ರಂಪ್ ಹೇಳಿದ್ದಾರೆ ಅನ್ನೋ ಕಾರಣಕ್ಕೆ ನಿಮ್ಮ ನಮ್ಮದು ಡೆಡ್ ಎಕಾನಮಿ ಅಂತ ಹೇಳಿದೆ. ಡೆಡ್ ಎಕಾನಮಿಗೆ ಯಾರಾದರೂ ಸವಾಲು ಹಾಕ್ಲಿಕ್ಕೆ ಸಾಧ್ಯನಾ? ಸತ್ತ ವ್ಯಕ್ತಿಯ ಜೊತೆ ಯಾರಾದರೂ ಪ್ರಶ್ನೆ ಮಾಡ್ಲಿಕ್ಕೆ ಸಾಧ್ಯನಾ? ಅದ್ರ ಜೊತೆ ಆರ್ಗ್ಯುಮೆಂಟ್ ಮಾಡ್ಲಿಕ್ಕೆ ಸಾಧ್ಯನಾ? ಇದ್ರ ಬಗ್ಗೆ ರಾಹುಲ್ ಗಾಂಧಿ ಅವರು ಆಲೋಚನೆ ಮಾಡೋದಿಲ್ಲ. ಇನ್ನು ಅವ್ರು ಅಟಮ್ ಬಾಂಬ್ ಹಾಕ್ತಾ ಇದ್ದೀನಿ, ಅಟಮ್ ಬಾಂಬ್ ಹಾಕ್ತಾ ಇದ್ದೀನಿ ಅಂತ ಒಂದನೇ ದಿವಸದಿಂದ ಹೇಳ್ತಾ ಇದ್ರು. ನೋಡಿ, ಯಾವಾಗಲೂ ಮನಸ್ಥಿತಿಯ ಮೇಲೆ ಅದರ ಮೇಲೆ ನಿರ್ಭರ ಆಗುತ್ತೆ. ನಾನು ಹೆಂಗೆ ಚಾಲೆಂಜ್ ಮಾಡಿದೆ ಅಂತ ಯಾರಿಗೊಬ್ಬರು ನಾವು ಹೇಳಿರ್ತೀವಿ.
ನಾನು ಮಾಡಿರೋ ಚಾಲೆಂಜ್ ಭಾಳ ಸಿಲ್ಲಿ ಆಗಿರ್ಬೋದು, ನನಗದು ಭಾರಿ ದೊಡ್ಡ ಚಾಲೆಂಜ್ ಅದು. ರಾಹುಲ್ ಗಾಂಧಿಗೆ ಇದು ಅಟಮ್ ಬಾಂಬ್ ರೀತಿಯಲ್ಲಿ ಕಾಣಿಸ್ತು. ಡೆಲ್ಲಿಯಲ್ಲಿ ಒಂದು ಪ್ರೆಸ್ ಮೀಟ್ ಮಾಡ್ತಾರೆ, ಪವರ್ ಪಾಯಿಂಟ್ ಪ್ರೆಸೆಂಟೇಷನ್ ತೋರಿಸ್ತಾರೆ, ಇಲ್ಲಿ ಬೆಂಗಳೂರಿಗೆ ಬರ್ತಾರೆ, ಅಲ್ಲಿ ಪವರ್ ಪಾಯಿಂಟ್ ಪ್ರೆಸೆಂಟೇಷನ್ ತೋರಿಸ್ತಾರೆ, ಹೇಳ್ತಾರೆ, ಎಲ್ಲ ಕಡೆ ಹೇಳ್ತಾರೆ. ಅವ್ರಿಗೆ ಅಟಮ್ ಬಾಂಬ್ ರೀತಿಯಲ್ಲಿ ಕಾಣುತ್ತೆ. ದುರಂತ ಅಂದರೆ ಅವರ ಒಂದಿ ಮಾಗಧರೇನಿದ್ದಾರೆ, ಅವರ ಗುಲಾಮರೇನಿದ್ದಾರೆ, ಅವ್ರಿಗೆ ಕೂಡ ಅದು ಅಟಮ್ ಬಾಂಬ್ ಅಂತಲೇ ಅಂತ ಅನ್ಸತ್ತೆ. ರಾಹುಲ್ ಗಾಂಧಿ ಹೊಡಿತಾ ಇದ್ದಾರೆ ಅಂದರೆ ಅದು ಅಟಮ್ ಬಾಂಬು ಅಂತ, ಅದು ಉಳಿದವರಿಗೆ ಟುಸ್ ಪಟಾಕಿ ರೀತಿಯಲ್ಲಿ ಕಾಣುತ್ತೆ. ಚುನಾವಣಾ ಆಯೋಗಕ್ಕೆ ಇದು ಟುಸ್ ಪಟಾಕಿ, ಭಾರತೀಯ ಜನತಾ ಪಾರ್ಟಿಗೆ ಟುಸ್ ಪಟಾಕಿ, ಕೆಲವೊಂದು ಅನಲಿಸ್ಟ್ಗಳಿಗೆ ಟುಸ್ ಪಟ್, ನನಗೆ ಟುಸ್ ಪಟಾಕಿ ಅದು ಇದೇನು ಇದರಲ್ಲಿ ಏನು ಇಲ್ವೇ ಇಲ್ಲಲ್ಲ, ಇದೇನು ಹೊಸದೇನು ಹೇಳಿದ್ದಾರೆ ಅಂತ ನನಗನ್ಸತ್ತೆ. ರಾಜದೀಪ್ ಸರ್ದೇಸಾಯಿಗೆ ಹಂಗನ್ಸಲ್ಲ. ರಾಜದೀಪ್ ಸರ್ದೇಸಾಯಿ ಮೊನ್ನೆ ರಾತ್ರಿ ಅವರ ಆರ್ಗ್ಯುಮೆಂಟ್ ನೋಡ್ಬೇಕಾಯ್ತು, ಪ್ಯಾನಲ್ ಡಿಸ್ಕಷನ್ ನೋಡ್ಬೇಕಾಯ್ತು. Rahul Gandhi has told like this about the ElectionCommission, election is wrapped ಅಂತ ಬಾಯಿಗೆ ಬಂದ ಎಲ್ಲ ವರ್ ದೊಡ್ಡ ದೊಡ್ಡ ಶಬ್ದಗಳನ್ನೆಲ್ಲ ಹಾಕಿ ಜಡ್ದು ಕಿರ್ಚಾಡ್ತಾ ಇದ್ರು. ಎಲ್ಲ ಚಾನಲ್ನಲ್ಲಿ ಅದೇ ಡಿಸ್ಕಷನ್. ವಾಸ್ತವವಾಗಿ ಒಬ್ಬ ವ್ಯಕ್ತಿ ಸಂಪೂರ್ಣವಾಗಿ ಮೂರ್ಖನಾಗಿದ್ದರೆ ಇಡೀ ವ್ಯವಸ್ಥೆಯನ್ನು ಮೂರ್ಖಗೊಳಿಸುವಂಥ ಪ್ರಯತ್ನವನ್ನು ಮಾಡ್ತಾರೆ. ರಾಹುಲ್ ಗಾಂಧಿ ಅದನ್ನು ಮಾಡ್ತಾ ಇದ್ದಾರೆ. ಅದ್ರ ಕುರಿತು ನಾವು ಚರ್ಚೆ ಮಾಡ್ತಾ ಇದ್ದೀವಿ. ಎಂಥ ದುರಂತ ಅಂದರೆ, ದೇಶದ ಅಭಿವೃದ್ಧಿಯ ಬಗ್ಗೆ ಮಾತಾಡೋಣ ಅಂತ ನಾವು ಬಹಳಷ್ಟು ಸಲ ಅನ್ಕೋತೀವಿ. ಬೆಳಗ್ಗೆ ಎದ್ರೆ ಈತನ ಅಪಸವ್ಯಗಳು ಶುರುವಾಗ್ತವೆ. ಮತ್ತೆ ನಾಳೆ ಹೊಸ ವಿಷಯದೊಂದಿಗೆ ಬರ್ತೀನಿ. ಸೋಮವಾರ ಸುಮ್ಮನೆ ಲಹರಿಗಾಗಿ ಒಂದಿಷ್ಟು ಮಾತಾಡೋಣ ಅನ್ನುವಂಥ ಕಾರಣಕ್ಕೋಸ್ಕರ ಈ ವಿಷಯವನ್ನು ತೊಗೊಂಬಂದೆ. ಹೇಗಿತ್ತು ಭಾನುವಾರ ಅಂತ ನಾಳೆ ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಈಗ ಹೇಳಿರುವಂಥ ಕಥೆ ತಮಗೆ ಅನ್ನಿಸ್ತು ಒಂದು ಕಮೆಂಟ್ ಇರಲಿ. ಭಾನುವಾರ ದಿವಸ ನಿಮ್ಮ ಕಮೆಂಟ್ಗಳನ್ನು ನೋಡ್ತಾ ನನ್ನ ಉಲ್ಲಾಸಮಯ ದಿನವನ್ನು ಕಳಿತೀನಿ. ನಮಸ್ಕಾರ.